ಇನ್ನೊಂಚೂರು, ಇನ್ನೊಂಚೂರು ಬಂದಾಗಿದೆ ಉತ್ತುಂಗ.
ನಮಸ್ಕಾರ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನೂರ ನಲವತ್ತು ಕೋಟಿ ಭಾರತೀಯರ ಕನಸಿಗೊಂದು ಬಣ್ಣದ ರಂಗೇರಿದೆ. ಕನಸು ನನಸಾಗಿಸಿದ ಭಾರತೀಯ ಮಹಿಳಾ ಕ್ರಿಕೆಟ್ ತಂಡಕ್ಕೆ ಒಂದು ಬಿಗ್ ಸೆಲ್ಯೂಟು. ನವಿ ಮುಂಬೈಯಲ್ಲಿ ನಡೆದ ಕ್ರಿಕೆಟ್ ಪಂದ್ಯದಲ್ಲಿ ಭಾರತೀಯ ಮಹಿಳಾ ತಂಡ ನವ್ಯ ಇತಿಹಾಸ ಬರೆದ ಭಾರತೀಯ ನಾರಿ ಶಕ್ತಿಗೊಂದು ಹೃದಯಪೂರ್ವಕ ಅಭಿನಂದನೆ. ಈ ಗೆಲುವು ಇದೆಯಲ್ಲ, ಅದು ಮಹಿಳಾ ಶಕ್ತಿ ಅನಾವರಣ ಮಾಡಿದರೆ ಇದು ಕ್ರಿಕೆಟ್ ಗೆಲುವಲ್ಲ, ಮಹಿಳಾ ಸ್ವಾವಲಂಬನೆಯ ಮೆಸೇಜು. ಅದೇನೇ ಇರಲಿ, ಮಹಿಳೆಯರ ಮೂರು ಸೋಲು ನಿರಾಸೆ ಕೂಪಕ್ಕೆ ತಳ್ಳದೆ ಫೀನಿಕ್ಸ್ ಹಕ್ಕಿ ಹಾಗೆ ಎದ್ದು ಬಂದು ಗೆದ್ದು ಬೀಗಿತ್ತಲ್ಲ, ಅದೇನು ಕಡಿಮೆ ಸಾಧನೆಯಲ್ಲ. ಹಾಗೆ ಅವರಿಗೊಂದು ಅಭಿನಂದನೆ ಸಲ್ಲಿಸದಿದ್ದರೆ ಸರಿಯಾಗುತ್ತಾ? ಅದು ಉಪ್ಪಿಲ್ಲದ ಊಟ ಆದಂತೆ. ಇನ್ನು ಮಹಿಳಾ ಟೀಮಿನ ತರಬೇತುದಾರ ಅಮೋಲ್ ಮಜುಮ್ದಾರ್ ಅಭಿನಂದನೆ ಹೇಳಲೇಬೇಕು. ಅಮೋಲ್ ಮಜುಮ್ದಾರ್ ಕ್ರಿಕೆಟಿಗರಾಗಿ ಅದ್ಭುತವಾದ ಎಂಟ್ರಿ ಕೊಟ್ಟಿದ್ದರು. ಆ ದೇಶೀಯ ಕ್ರಿಕೆಟ್ನಲ್ಲಿ ಸೆಂಚುರಿ, ಡಬಲ್ ಸೆಂಚುರಿಗಳ ಮೇಲೆ ತಮ್ಮ ಆಗಮನವನ್ನು ತೋರಿಸುವ ಮುಖಾಂತರ ಮುಂದೆ ಈತನಿಗೊಂದು ದೊಡ್ಡ ಭವಿಷ್ಯ ಇದೆ ಎನ್ನುವ ನಿರೀಕ್ಷೆ ಹುಟ್ಟು ಹಾಕಿತ್ತು. ಆದರೆ ವಿಶ್ವಮಟ್ಟದಲ್ಲಿ ಮಜುಮ್ದಾರ್ ಯಶಸ್ಸು ಸಾಧಿಸದಿದ್ದರೆ ಏನಾಯಿತು? ಮಹಿಳೆಯರ ತಂಡದ ಕೋಚಾಗಿ ಮಹಿಳೆಯರನ್ನು ವಿಶ್ವಮಟ್ಟಕ್ಕೆ ಏರಿಸಿದ್ದಾರಲ್ಲ, ಅವರ ಆಸೆಯನ್ನು ಈ ಮೂಲಕ ಪೂರೈಸಿಕೊಂಡಿದ್ದಾರೆ. ಅವರಿಗೊಂದು ಬಿಗ್ ಸೆಲ್ಯೂಟ್. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಇದು ಕ್ರೀಡೆಗೆ ಸ್ಫೂರ್ತಿ ಅಂತ ಬಣ್ಣಿಸಿದರೆ, ರಾಷ್ಟ್ರಪತಿ, ಸಚಿವರು, ಸಂಸದರು ಅಭಿನಂದನೆ ಸಲ್ಲಿಸಿದ್ದಾರೆ. ಇದೊಂಥರ ಪ್ರೋಟೋಕಾಲ್ ಇದ್ದ ಹಾಗೆ. ಶಫಾಲಿ ವರ್ಮಾ, ದೀಪ್ತಿ ಶರ್ಮಾ ಕಮಾಲು. ಓಪನರ್ ಶತಕದ ಜೊತೆ ಆಟದ ಬುನಾದಿ ಭಾರತಕ್ಕೆ ಚೊಚ್ಚಲು ವರ್ಲ್ಡ್ ಕಪ್. ಭಾರತೀಯ ನಾರಿ ಶಕ್ತಿ ಎದುರು ಬಾಗಿದ ಸೌತ್ ಆಫ್ರಿಕಾ. ಸೋಲಿನಿಂದ ಎದ್ದು ಬಂದು ಟ್ರೋಫಿ ಎತ್ತಿದ ಭಾರತ. ಮಹಿಳಾ ತಂಡದ ಪರಿಶ್ರಮ ವಿಶ್ವಕಪ್ ಹೊಸ್ತಲಿಗೆ ತಂದು ನಿಲ್ಲಿಸಿದ ಸಾಹಸಗಾಥೆ. ಭಾರತಕ್ಕೆ ವರ್ಲ್ಡ್ ಕಪ್ ಬರನೀಗಿಸಿದ ಸ್ತ್ರೀ ಶಕ್ತಿ ಗೆದ್ದು ಬೀಗಿದ ಕತೆ ಏನು ನೋಡಿಕೊಂಡು ಬರೋಣ ಬನ್ನಿ.
ನಾ ಕೊಡೆ ನೀ ಬಿಡೆ. ಪುರುಷ ವಿಶ್ವಕಪ್ ವಿಜೇತ ಭಾರತ ತಂಡ ನಾಯಕ ರೋಹಿತ್ ಶರ್ಮಾ ಟ್ರೋಫಿ ತರುವಾಗ ಸೂರ್ಯಕುಮಾರ್ ಯಾದವ್ ಇತರ ಆಟಗಾರರು ವಿನೂತನ ನೃತ್ಯ ಗಮನ ಸೆಳೆದರೆ, ಅದೇ ಏಷ್ಯಾ ಕಪ್ ವಿನ್ನರ್ ಆದ ಭಾರತ ತಂಡ ಸಚಿವ ನಖ್ವಿಯಿಂದ ಟ್ರೋಫಿ ಪಡೆಯಲು ಹಿಂದೇಟು ಹಾಕಿ ಟ್ರೋಫಿಯ ಪ್ರತಿಕೃತಿ ಎತ್ತಿಕೊಂಡು ಬಂದಂತೆ ಭಾರತ ತಂಡ ಕ್ಯಾಪ್ಟನ್ ಗಮನ ಸೆಳೆ ಸೆಳೆದರೆ, ಭಾರತದ ಮಹಿಳಾ ತಂಡದ ನಾಯಕಿ ಕೌರ್ ನಾ ಕೊಡೆ ನೀ ಬಿಡೆ ಎನ್ನುವ ಅಣಕು ಸಂಗಾತಿಗಳ ಜೊತೆ ನಡೆಸಿದ್ದು ಅತ್ಯಂತ ಮನಮೋಹಕವಾಗಿತ್ತು. ಅದು ಗಮನ ಸೆಳೆದ ಸಂಗತಿ. ಇನ್ನು ಶಿಫಾಲಿ ನನಗೆ ರೋಹಿತ್, ಕೊಹ್ಲಿ ಸ್ಫೂರ್ತಿ ಅಂದಿದ್ದಾರೆ. ಇದು ಅವರ ಕ್ರೀಡಾ ಸ್ಫೂರ್ತಿಗೆ ಒಂದು ಸಾಕ್ಷಿ. ಕಪಿಲ್ ದೇವ್ ನೆನಪಾದ ಕಣ್ರಿ, ಆವತ್ತು ಇಂಗ್ಲೆಂಡು, ಇವತ್ತು ಇಂಡಿಯಾ. ದೇಶದ ಹೆಸರು ಬದಲು, ಆದರೆ ಪರಿಶ್ರಮ ಒಂದೇ. ಅದು ಸಾವಿರದ ಒಂಬೈನೂರ ಎಂಬತ್ತ್ಮೂರು ವಿಶ್ವಕಪ್ ಫೈನಲ್. ವೆಸ್ಟ್ ಇಂಡೀಸ್ ದೈತ್ಯ ವಿಲಿಯಂ ರಿಚರ್ಡ್ ಬಾರಿಸಿದ ಚೆಂಡು ಗಾಳಿಯಲ್ಲಿ. ನಾಯಕ ಕಪಿಲ್ ದೇವ್ ಸುಮಾರು ಐವತ್ತು ಮೀಟರ್ ಹಿಮ್ಮುಖ ಓಡಿ ಕ್ಯಾಚ್ ತಗೊಂಡ್ರೆ, ಸೌತ್ ಆಫ್ರಿಕಾಕ್ಕೆ ಭಾರತ ನೀಡಿದ್ದು ಇನ್ನೂರ ತೊಂಬತ್ತೊಂಬತ್ತು ರನ್ನು. ಗುರಿ ಬೆನ್ನತ್ತಿದ ದಕ್ಷಿಣ ಆರಂಭ ಆಫ್ರಿಕಾ ಆರಂಭದಲ್ಲಿ ಬೆದರಿಕೆ ಒಡ್ಡಿತ್ತು. ನಾಯಕಿ ಲಾರಾ ಫೋಲ್ವಾರ್ಡ್ ಶತಕ ಗಳಿಸಿದರು. ಒಂದು ಹಂತದಲ್ಲಿ ತಂಡ ಗೆಲುವಿಗೆ ಐವತ್ನಾಲ್ಕು ಎಸೆತಗಳಲ್ಲಿ ಎಪ್ಪತ್ತೊಂಬತ್ತು ರನ್ನಿನ ಅಗತ್ಯ ಇತ್ತು. ಈ ಹಂತದಲ್ಲಿ ದೀಪ್ತಿ ಶರ್ಮಾ ಎಸೆದ ನಲವತ್ತೆರಡನೇ ಓವರ್ ಫೋಲಾರ್ ದೊಡ್ಡ ಹೊಡೆತಕ್ಕೆ ಕೈ ಹಾಕಿದರು, ಕೈ ಸುಟ್ಕೊಂಡ್ರು. ಚೆಂಡು ಡೀಪ್ ಮಿಡ್ ವಿಕೆಟ್ ಕಡೆ ನೆಗೆತು. ಅಲ್ಲಿ ಫೀಲ್ಡಿಂಗ್ ಮಾಡ್ತಿದ್ದ ಅಮನ್ಜೋತ್ ಕೌರ್ ಓಡಿ ಬಂದು ಚೆಂಡು ಹಿಡಿಯಲು ಪ್ರಯತ್ನಿಸಿದರು. ಮೊದಲಿಗೆ ಚೆಂಡು ಆಕೆಯ ಕೈಯಿಂದ ಜಾರತ್ತೆ, ವೀಕ್ಷಕರ ಹೃದಯ ಬಾಯಿಗೆ. ಆದರೆ ತಕ್ಷಣ ಸಾವರಿಸಿ ಚೇತರಿಸಿಕೊಂಡ ಕೌರ್ ಅದ್ಭುತವಾಗಿ ಕ್ಯಾಚ್ ತಗೊಂಡ್ರು. ಇಡೀ ಸ್ಟೇಡಿಯಂನಲ್ಲಿ ದೀಪಾವಳಿ. ಈ ಕ್ಯಾಚ್ ಇದೆಯಲ್ಲ, ಅದು ಕಪಿಲ್ ದೇವ್, ವಿ ರಿಚರ್ಡ್ ಅವರ ಅದ್ಭುತ ಕ್ಯಾಚನ್ನು ನೆನಪಿಸ್ತದೆ. ಕಪಿಲ್ ಕ್ಯಾಚ್ ಭಾರತಕ್ಕೆ ಪ್ರಶಸ್ತಿ ತಂದುಕೊಟ್ಟಂತೆಯೇ ಅಮನ್ ಜೋತ್ ಕೌರ್ ಕ್ಯಾಚ್ ಇದೆಯಲ್ಲ, ಅದು ಪಂದ್ಯ ಭಾರತದ ಪರವಾಗಿ ತಿರುಗುವಂತೆ ಮಾಡಿತು. ಚಾಂಪಿಯನ್ ಪಟ್ಟಕ್ಕೇರಿಸಿತು ಅಂದರೆ ತಪ್ಪೇನಲ್ಲ. ಭಾರತ ಓಪನ್ ಯಾವತ್ತು ಭದ್ರ ಬುನಾದಿ ಹಾಕಿಕೊಡುತ್ತೋ ಅಂದೆಲ್ಲ ಬೃಹತ್ ಮೊತ್ತ ಗ್ಯಾರಂಟಿ. ಅದು ಪುರುಷರಾದರೂ ಅಷ್ಟೇ, ಮಹಿಳೆಯರಾದರೂ ಅಷ್ಟೇ. ಆಗಿದ್ದು ನಂತರ ತಂಡ ಸೇರಿ ಭಾರತ ಗೆಲ್ಲಿಸಿದ ಶ್ರೇಯಸ್ಸು ಶಿಫಾಲಿ ವರ್ಮಗೆ ಸಲ್ಲುತ್ತೆ. ಸ್ಮೃತಿ ನಲವತ್ತೈದು, ರೋಡ್ರಿಗಸ್ ಇಪ್ಪತ್ನಾಲ್ಕು, ನಾಯಕಿ ಕೌರ್ ಇನ್ನೂರ ಇಪ್ಪತ್ತೊಂಬತ್ತು, ದೀಪ್ತಿ ಐವತ್ತೆಂಟು not out, Richa ಹೊಡಿಬಡೆಯ ಮೂವತ್ತ್ನಾಲ್ಕು ಪ್ರಮುಖ ಸ್ಕೋರರ್. ಭಾರತ ಐವತ್ತು ಓವರ್ನಲ್ಲಿ ಏಳು ವಿಕೆಟ್ ನಷ್ಟಕ್ಕೆ ಇನ್ನೂರ ತೊಂಬತ್ತೆಂಟು, ಸೌತ್ ಆಫ್ರಿಕಾ ನಲವತ್ತ ಐದು ಪಾಯಿಂಟ್ ಮೂರು ಓವರ್ನಲ್ಲಿ ಇನ್ನೂರ ನಲವತ್ತಾರು ರನ್ನಿಗೆ ಆಲ್ಔಟ್.
ಇನ್ನು ದೀಪ್ತಿ ಶರ್ಮಾ ವಿಶ್ವಕಪ್ ಪಂದ್ಯದಲ್ಲಿ ಹೈಯೆಸ್ಟ್ ವಿಕೆಟ್ ಟೇಕರ್. ಫೈನಲ್ ಪಂದ್ಯದಲ್ಲಿ ಐವತ್ತು ಪ್ಲಸ್ ರನ್ನು ಆರು ವಿಕೆಟ್ ಗೊಂಚಲು. ಸಿಂಧೂರ ಕೃಷ್ಣ ಸುಂದರಿ ಕೊಡುಗೆ ಅನನ್ಯ. ಇನ್ನು ಭಾರತ ತಂಡವಾಗಿ ಆಡಿತು. ಬೆನ್ನು ಬೆನ್ನಿಗೆ ಮೂರು ಸೋಲು. ಸೋಲಾದರೂ ಹೇಗಿತ್ತು ಅಂದರೆ ಇನ್ನೇನು ಗೆಲುವಿನ ಬಾಗಿಲು ತೆಗೆದಾಯಿತು ಅಂದಾಗ ಸೋಲು. ಇಂಥ ಸೋಲಿದೆಯಲ್ಲ, ಹೊಸ ತಲೆಮಾರಿಗೆ ಅವಕಾಶ ಮಾಡಿಕೊಡ್ತು. ಹೊಣೆಗಾರಿಕೆ ಭಾವನೆ ಹೆಚ್ಚಿತ್ತು. ಮಹಿಳಾ ಕ್ರಿಕೆಟ್ ಎಂದರೆ ಆಟ ಮಾತ್ರವಲ್ಲ, ಅದು ಸಾಧ್ಯತೆ, ಸ್ವಾಭಿಮಾನ, ಪ್ರಗತಿ. ಕ್ರಿಕೆಟ್ನಲ್ಲೂ ವಿಜೃಂಭಿಸಿದ ಸ್ತ್ರೀ ಶಕ್ತಿ ಇಂದು ಕೊರತೆ ಭಾರತಕ್ಕಿತ್ತು. ಕ್ರಿಕೆಟ್ ಒಂದನ್ನು ಬಿಟ್ಟು ಭಾರತದ ನಾರಿಯರು ವಿಶ್ವ ಸಾಧನೆ ಮಾಡಿದ್ದಾರೆ. ಹಾಗೆ ಭಾರತದಲ್ಲಿ ಮಹಿಳೆಯರು ವಿವಿಧ ಕ್ಷೇತ್ರದಲ್ಲೂ ಸಾಧನೆ ಮಾಡಿದವರಿದ್ದಾರೆ.
आजा आजा जिंद शामियाने के तले, आजा जरी वाले नीले आसमाने के तले।
ವಿಶ್ವ ಕ್ರಿಕೆಟ್ ಕಿರೀಟದ ಕೊರತೆ ಇತ್ತು, ಭರ ಇತ್ತು. ಕೊರತೆ ಬಾರಿದ ತಂಡ ನೀಗಿಸಿದೆ, ವಿಶ್ವಪಟ್ಟಕ್ಕೆ ಇದ್ದಾರೆ. Navi Mumbai ಸ್ಟೇಡಿಯಂ ಆಕಾಶ ನೀಲಿ ಬಣ್ಣ. ಭಾರತ ಮಹಿಳಾ ಕ್ರಿಕೆಟ್ ದಿನ. ಟಾಸ್ ನಂತರ ಭಾರತ ಬ್ಯಾಟಿಂಗ್. ಆರಂಭಿಕ ಶಿಫಾಲಿ ವಂದನ ಶತಕದ ಆರಂಭ. ಆದರೆ ಅದು ತಂಡದ ಮನಸ್ಸು, ತಂತ್ರಗಾರಿಕೆಯ ಬದಲಾದ ಕತೆ. ಬ್ಯಾಟಿಂಗ್ ಬಳಿಕ ಬೌಲಿಂಗ್ನಲ್ಲೂ ವಿಸ್ಮಯ ಮತ್ತು ಕೊನೆ ಕ್ಷಣದಲ್ಲಿ ಹಿಡಿದ ಕ್ಯಾಚು ರೋಮಾಂಚನದ ಕ್ಷಣ. ಇದು ಕೇವಲ ಕ್ರಿಕೆಟ್ ಗೆಲುವಲ್ಲ, ಇದು ಮಹಿಳಾ ಕ್ರೀಡಾ ಸ್ವಾವಲಂಬನೆಯ ಮೆಸೇಜು. ಯುವತಿ ಯುವಕರು ಇದರಿಂದ ಕ್ರೀಡೆಯತ್ತ ಆಸಕ್ತರಾಗ್ತಾರೆ. ಒಟ್ಟು ಪ್ರೇಕ್ಷಕರ ವೇದಿಕೆ, ಪ್ರಚಾರದ ಬಲ ಮಹಿಳಾ ಕ್ರಿಕೆಟ್ಗೆ ಬರುವ ಬಂಡವಾಳ ಹೆಚ್ಚಿಸುತ್ತೆ. ಅತಿ ಹೆಚ್ಚು ಬಾರಿ ವಿಶ್ವ ಚಾಂಪಿಯನ್ ಪಟ್ಟ ಅಲಂಕರಿಸಿದ್ದು ಆಸ್ಟ್ರೇಲಿಯಾ. ವಿಶ್ವಕಪ್ನಲ್ಲಿ ಆಸ್ಟ್ರೇಲಿಯಾದ್ದೇ ದಾದಾಗಿರಿ. ಒಮ್ಮೆ ನ್ಯೂಜಿಲೆಂಡ್, ನಾಲ್ಕು ಬಾರಿ ಇಂಗ್ಲೆಂಡ್ ಚಾಂಪಿಯನ್ ಆಗಿದ್ದು ಬಿಟ್ಟರೆ ಮತ್ತೆಲ್ಲ ಸಮಯದಲ್ಲಿ ಆಸ್ಟ್ರೇಲಿಯಾ ವರ್ಲ್ಡ್ ಕಪ್ ಕಿರೀಟ ಧರಿಸಿತ್ತು. ಈಗ ಭಾರತದ ಹೆಸರು ಪಟ್ಟಿಯಲ್ಲಿ ಸೇರಿದೆ. ವಿಶ್ವಕಪ್ ಚಾಂಪಿಯನ್ನರಿಗೆ ಸಿಗುವ ಮೊತ್ತ ಎಷ್ಟು ಗೊತ್ತಾ? ನಲವತ್ತೊಂದು ಪಾಯಿಂಟ್ ಏಳು ಏಳು ಕೋಟಿ. ರನ್ನರಿಗೆ ಇಪ್ಪತ್ತೊಂದು ಪಾಯಿಂಟ್ ಎಂಟು ಎಂಟು ಕೋಟಿ. ಶಿಫಾಲಿ ಅತ್ಯಧಿಕ ರನ್ನು, ಎರಡು ವಿಕೆಟ್ ಪಡೆದ ಪಂದ್ಯಶ್ರೇಷ್ಠ ಪ್ರಶಸ್ತಿ ಪಡೆದರೆ, ದೀಪ್ತಿ ವಿಶ್ವಕಪ್ ಆಟಗಾರ್ತಿ, ಅತಿ ಹೆಚ್ಚು ರನ್ ಹೊಡೆದ ಆಟಗಾರ್ತಿ ಲಾರಾ ಫೋಲ್ವಾರ್ಡ್, ಅತಿ ಹೆಚ್ಚು ವಿಕೆಟ್ ದೀಪ್ತಿ ಪಾಲು. ಬಿ ಸಿ ಸಿ ಐ ಘೋಷಿಸಿದ ಮೊತ್ತ ಎಷ್ಟು ಗೊತ್ತಾ? ಐವತ್ತೊಂದು ಕೋಟಿ. ಆಸ್ಟ್ರೇಲಿಯಾ ಇಂಗ್ಲೆಂಡ್ ತಂಡಕ್ಕೆ ವಿಶ್ವಕಪ್ ಆಡಿದರೆ ಸೆಮಿಫೈನಲ್ ಆಡಿದ್ರಿಂದ ಸಿಕ್ಕಿರುವ ಮೊತ್ತ ಒಂಬತ್ತು ಕೋಟಿ. ಇದು ಭಾರತ ನಾರಿಯ ಶಕ್ತಿಯ ಜಯ. ಶರ್ಮಾ, ವರ್ಮಾ ಕಮಾಲು. ಶಿಫಾಲಿ ಮತ್ತು ದೀಪ್ತಿಯ ಆಟ ಆಟದ ಕಮಾಲು. ಆದರೆ ಇದು ಎಲ್ಲರ ತಂಡ. ಹರ್ಮನ್ ಪ್ರೀತ್ ಅವರಿಗೆ ನಾಯಕತ್ವ, ಪ್ರತಿಯೊಬ್ಬ ಆಟಗಾರ್ತಿಗೂ ಹಿರಿತನ. ನೀವೇನಂತೀರಾ? ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.